ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇಂದಿನ ದಲಿತ ಸಂಘಟನೆಗಳ ಮುಖಂಡರ ಸಮಾಲೋಚನಾ ಸಭೆಯಲ್ಲಿ ಶ್ರೀ Gnanaprakasha Swamiji, Urilinga ಪೆದ್ದಿ ಮಠ ಮೈಸೂರು, ದಲಿತ ಮುಖಂಡರಾದ ಬಿ ಗೋಪಾಲ್, ಹೆನ್ನೂರು ಶ್ರೀನಿವಾಸ್, ಭೀಮಜ್ಯೋತಿ ಶ್ರೀನಿವಾಸ್, ಡಾಕ್ಟರ್ ದಾಡಿ ಬಾಬು, ಎಂ ಸುಬ್ಬರಾಯುಡು, ಸಿ ಎಂ ವೆಂಕಟೇಶ್, ಗಂಗಾಧರ್ ಸೋಮಘಟ್ಟ, ಚಂದ್ರಣ್ಣ, ನಾಗರಾಜ್BSP, ಸುಬ್ಬರಾಯುಡು, ಸಿ ಎನ್ ಆನಂದ್, ಪ್ರಕಾಶ್, ಕೆ ಎಸ್ ವೆಂಕಟೇಶ್, ಟಿ ವೆಂಕಟೇಶ್, ಮೋಹನ್ ರಾಜ್,ರಾಜಶೇಖರ್, ತಿಮ್ಮಯ್ಯ, ಲಕ್ಷ್ಮಮ್ಮ, ಗುಂಡಪ್ಪ, ಕುಲ್ಲಾಯಪ್ಪ ಹಾಗೂ ಇನ್ನಿತರ ಯುವ ದಲಿತ ಮುಖಂಡರು ಭಾಗವಹಿಸಿದ್ದರು. ಈ ದಲಿತ ಸಂಘಟನೆಗಳ ಮುಖಂಡರ ಸಮಾಲೋಚನಾ ಸಭೆಯ ಸಂಪೂರ್ಣ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರತಿಕ್ರಿಯಿಸಿ.
ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅತ್ಯಂತ ಪುರಾತನವಾದಂಥ, ಸಮಾಜದಲ್ಲಿ ಕಟ್ಟ ಕಡೆಯ ಜನಾಂಗ ಇರ್ತಕ್ಕಂಥ ಪ್ರದೇಶ ನಮ್ಮ ಜಗಜೀವನ್ ರಾಮ್ ನಗರ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಇಡೀ ಬೆಂಗಳೂರನ್ನ ಸ್ವಚ್ಛಗೊಳಿಸಿ ಬಹಳ ಕಷ್ಟಪಟ್ಟು ಸಂಬಳ ಕೊಡ್ತಾರೋ ಬಿಡ್ತಾರೋ, ಸವಲತ್ತುಗಳನ್ನು ಕೊಡ್ತಾರೋ ಬಿಡ್ತಾರೋ, ಅಧಿಕಾರಿಗಳು ಹಾಗೆ ನಾಯಕರುಗಳನ್ನು ಗೌರವಿಸ್ತಾರೋ ಬಿಡ್ತಾರೋ, ಕಾಯಕವನ್ನ ತಪ್ಪದೆ ಶ್ರದ್ಧೆಯಿಂದ ಮಾಡುವಂತಹ ಪೌರ ಕಾರ್ಮಿಕರು ಹೆಚ್ಚಾಗಿ ನಿವಾಸ ಮಾಡುವಂತಹ ನಮ್ಮ ಜಗಜೀವನ್ ರಾಮ್ ನಗರ ಸುತ್ತಮುತ್ತಲಿನ ಪ್ರದೇಶದ ಇವತ್ತು ಏನು ಬಾಬು ಜಗಜೀವನ್ ರಾಮ್ ಬಯಲು ರಂಗಮಂದಿರದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಮಾಧ್ಯಮ ಸಮಕ್ಷಮದಲ್ಲಿ ನಮ್ಮ ದಲಿತ ಸಮುದಾಯದ ಅತ್ಯಂತ ಪ್ರಭಾವಶಾಲಿ ನಮ್ಮ ಸ್ವಾಮೀಜಿಗಳಿದ್ದಾರೆ. ಅವರೊಂದಿಗೆ ಬಹಳಷ್ಟು ಅನೇಕ ನಾಯಕರುಗಳಿದೆ. ಗೋಪಾಲ್ ಸರ್ ಇದ್ದಾರೆ, ಹೆಣ್ಣೂರು ಸರ್ ಇದ್ದಾರೆ, ಸೀನಣ್ಣ ಇದ್ದಾರೆ, ಸಿ ಎಂ ವೆಂಕಟೇಶ್ ಅವರು ಇದ್ದಾರೆ, ಬಾಬಣ್ಣ ಇದ್ದಾರೆ, ಹೀಗೆ ಬಹಳಷ್ಟು ಜನ ಇದ್ದಾರೆ. ನಮ್ಮ ಬಿ ಎಸ್ ಸುಬ್ರಾಯುಡು ಅಣ್ಣ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಹೆಸರನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಬಹಳ ಸಂತೋಷ ಪಡ್ತೀವಿ. ಯಾಕೆಂದ್ರೆ ಎಷ್ಟೋ ವಿಷಯಗಳಿಗೆ ನಾವು ಸಮಯ ವ್ಯರ್ಥ ಮಾಡ್ತೇವೆ, ಆದ್ರೆ ನಮ್ಮ ಸಮಾಜದ ನಾಯಕರುಗಳ ಹೆಸರು ಹೇಳೋದಕ್ಕೂ ಸಮಯ ನಮ್ಮಲ್ಲಿ ಇಲ್ಲ ಅನ್ನೋ ಒಂದು ದುರ್ದೈವಕ್ಕೆ ದುರ್ ದುಸ್ಥಿತಿಗೆ ನಾವು ತಲುಪಿದೀವಲ್ಲ ಅನ್ನೋದು ಬೇಸರ ಆಗತ್ತೆ. ಬ್ಯುಸಿ ಎಲ್ಲರೂ ಇರ್ತಾರೆ ಅಲ್ವಾ? ಇವತ್ತು ಮೊಬೈಲಲ್ಲಿ ವಾಟ್ಸಪ್ ನೋಡಕ್ ಸಮಯ ಇದೆ, ಟಿವಿಯಲ್ಲಿ ಬಿಗ್ ಬಾಸ್ ನೋಡ್ಲಿಕ್ಕೆ ಸಮಯ ಇದೆ. ಆದ್ರೆ ಸ್ವಾಮೀಜಿಗಳಂಥವ್ರು, ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ರು, ಒಬ್ಬ ಶಾಸಕನಾದವರು ನಮ್ಮ ಜನಾಂಗವನ್ನ ನಿಂದನೆ ಮಾಡ್ತಾರೆ, ಅದ್ರ ಬಗ್ಗೆ ಒಂದು ಸಭೆ ಸಮಾರಂಭಗಳು ಮಾಡ್ಲಿಕ್ಕೆ ನಮ್ಮಲ್ಲಿ ಸಮಯ ಇಲ್ಲ. ಆದ್ರೂ ನಾನು ಎಲ್ಲರನ್ನು ಕೇಳ್ಕೊತೀನಿ, ಇಂತಹ ಸಂದರ್ಭಗಳಲ್ಲಿ ಎಲ್ಲರೂ ಒಗ್ಗೂಡ್ಬೇಕು, ಪ್ರತಿಯೊಬ್ರು ಕೂಡ ಅವರ ಧ್ವನಿಯನ್ನ ಎತ್ತಬೇಕು. ಧ್ವನಿ ಎತ್ತಲಿಕ್ಕೆ ಆಗ್ತಾ ಇಲ್ಲ, ಇಂತಹ ಹಿರಿಯರು ಕೊಡುವಂತಹ ಧ್ವನಿಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಇಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ ಆಯೋಜಕರಿಗೆ ನಮ್ಮ ವಾಹಿನಿಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ಮ ಮಾಧ್ಯಮ ಕ್ಷೇತ್ರದ ಯುವ ಚೇತನ ಚಂದ್ರು ಇದ್ದಾರೆ, ಅವರು ಒಂದೆರಡು ಮಾತುಗಳಾಗಿ ಸ್ವಾಮೀಜಿಗಳ ಪ್ರತಿಕ್ರಿಯೆಯನ್ನು ಪಡ್ಕೊಳ್ಬೇಕಾಗಿ ವಿನಂತಿಸ್ತೇನೆ.
ಖಂಡಿತ ನಮಸ್ಕಾರ ಸರ್. ಯಾಕಂದ್ರೆ ಈ ದಿನ ವಿಶೇಷವಾದ ದಿನ. ಯಾಕಂದ್ರೆ ನಮ್ಮ ಸಮುದಾಯದ ಜನ, ನಮ್ಮ ನಾಯಕರು ಒಗ್ಗಟ್ಟಾಗಿರೋದೆಲ್ಲ ಅದರಲ್ಲಿ ಬಲ ಇದೆ, ಶಕ್ತಿ ಇದೆ, ಯುಕ್ತಿ ಇದೆ. ಇಲ್ಲಿರೋ ನಾಯಕರೆಲ್ಲ ಶಿಲ್ಪಿಗಳಾಗಿ ಕಾಣ್ತಾ ಇದ್ದಾರೆ. ನಮ್ಮ ಬಾಬಾ ಸಾಹೇಬ್ರವರು ಕೊಟ್ಟಂತ ಒಂದು ಕೃಪೆಯಿಂದ ನಾವು ಸಂವಿಧಾನದಿಂದ ನಾವು ನಿಂತಿದ್ದೀವಿ. ಯಾಕಂದ್ರೆ ಈ ದಿನ ಇಲ್ಲಿ ನಾವು ನಿಂತಿದ್ದೀವಿ ಅಂದ್ರೆ ಅವರ ಒಂದು ಕೃಪೆ, ಅವರ ಬಲದಿಂದ. ಇಲ್ಲಾಂದ್ರೆ ಈ ಸ್ಥಳದಲ್ಲಿ ನಾವು ನಿಲ್ಲೋಕೆ ಅರ್ಹರಲ್ಲ. ಯಾಕಂದ್ರೆ ಎಷ್ಟೋ ಜನ ನಮ್ಮನ್ನು ಕಾಲೆಳೀತಾರೆ. ಆದ್ರೆ ನಮ್ಮ ಬಾಬಾ ಸಾಹೇಬರಂತವ್ರು ನಮಗೆ ಬೇಕು. ಅದೇ ರೀತಿ ಈ ದಿನ ನಮ್ಮ ಸಮುದಾಯ ದೈವಿಕ ಬಲ, ಹಾಗೆ ಸಮುದಾಯದ ಬಲ ನಮ್ಮ ಸ್ವಾಮೀಜಿಗಳು ಕ್ಲುಪ್ತವಾಗಿರೋ ಹಿತನುಡಿಗಳು ನಮ್ಮ ಸಮುದಾಯ ಶಕ್ತಿ ಬಗ್ಗೆ ಮಾತಾಡಿದ್ರು. ಅವರ ಒಂದು ನೋಟದಿಂದ ತಿಳ್ಕೊಳ್ಳೋಣ ಯಾವ ರೀತಿ ನಮ್ಮ ಸಮುದಾಯಕ್ಕೆ ಬಲ ಸಿಗಬೇಕು, ಮುಂದಿನ ದಿನಗಳಲ್ಲಿ ಒಗ್ಗಟ್ಟು ಬೇಕು ನಮ್ಮಲ್ಲಿ. ಯಾಕಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಾವು ಎಲ್ಲ ಪ್ರತಿಯೊಂದು ನಾನು ಮೀಡಿಯಾದಲ್ಲಿ ಪ್ರಸ್ತಾಪ ಮಾಡ್ತಾ ಇರ್ತೀನಿ. ನಮ್ಮ ಒಂದು ಮಾತು ಹೇಳ್ತಾರೆ ಅವರು, ನಮ್ಮ ಹೆಗಡೆಯವರು, ನಮ್ಮ ನಮ್ಮ ಮುಖ್ಯಮಂತ್ರಿಗಳು ಅಂತ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಕಣ್ರಯ್ಯ, ಒಗ್ಗಟ್ಟಿದ್ರೆ ಇಲ್ಲ ಈ ವಿಶ್ವವಲ್ಲ ಇಡೀ ಪ್ರಪಂಚವನ್ನೇ ಆಳಬಹುದು ಎಂಬುದಾಗಿ. ಅಂತ ಒಗ್ಗಟ್ಟು ನಮಗೆ ಬೇಕು ಅಂತ ಸ್ವಾಮಿಗಳು ನಮಗೆ ಬೇಕು. ಕ್ಲುಪ್ತಗಳ ಮಾತುಗಳು ಮಾತಾಡ.
ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಿಂದ ಏನಿವತ್ತು ಶೋಷಿತ ಸಮುದಾಯ ಅಂತ ಏನು ಈ ಪರಿಶಿಷ್ಟ ಜಾತಿ ಸಮುದಾಯ ಇದೆ, ಇದನ್ನು ಭಾಳ ಅತ್ಯಂತ ಕೀಳು ಮಟ್ಟದ ಪದಗಳನ್ನ ಬಳಸಿ ಆ ಅವಮಾನ ಮಾಡ್ತಕ್ಕಂತಹ ಹಲವಾರು ಘಟನೆಗಳು ಈ ನಾಡಿನಲ್ಲಿ ನಡೀತಾ ಇದೆ, ಎಗ್ಗಿಲ್ಲದೆ ನಡೀತಾ ಇದೆ. ಅಂಥ ಒಂದು ಘಟನೆ ರಾಜರಾಜೇಶ್ವರಿ ನಗರದಲ್ಲೂ ಮುನಿರತ್ನ ಅಂತಕ್ಕಂಥ ಒಬ್ಬ ಶಾಸಕ ಬಹಳ ತನ್ನ ಎಲ್ಲೆ ಮೀರಿ ಮಾತಾಡಿರ್ತಕ್ಕಂಥದ್ದು ರಾಜ್ಯದ ಮನೆ ಮಾತಾಗಿದೆ. ಹಾಗಾಗಿ ಇಂಥವ್ರನ್ನ ನಾವು ಯಾವುದೇ ಕಾರಣಕ್ಕೂ ಮುಂದುವರಿಸೋದು ಅಥವಾ ಬಿಟ್ಟುಕೊಟ್ರೆ ಇಡೀ ಶೋಷಿತ ಸಮುದಾಯದ ಧ್ವನಿನೇ ಅಡಗೋಗ್ಬಿಡುತ್ತೆ. ಹಾಗಾಗಿ ಯಾರು ಈ ಪರಿಶಿಷ್ಟ ಜಾತಿಯ ಸಮುದಾಯದ ಬಗ್ಗೆ ಮಾತಾಡ್ತಾರೋ, ಕೀಳಾಗಿ ಮಾತಾಡ್ತಾರೋ ಅಂಥವರ ನಾಲಿಗೆಯೇ ನಿಲ್ಲು ನಿಲ್ಲಬೇಕು. ಆ ಥರದ ಕೆಲಸವನ್ನು ಮಾಡಲಿಕ್ಕೆ ಒಂದು ಬೃಹತ್ತರ ಪ್ರತಿಭಟನಾ ರ್ಯಾಲಿಯನ್ನ ಬೆಂಗಳೂರಿನಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ರೈಲ್ವೆ ಸ್ಟೇಷನ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಲಕ್ಷ ಜನಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಐತಿಹಾಸಿಕವಾಗಿರ್ತಕ್ಕಂತಹ ನಮ್ಮ ಜಗಜ್ಜೀವನರಾವ್ ನಗರಕ್ಕೆ ನಾವು ಭೇಟಿ ಕೊಟ್ಟಿದ್ದೇವೆ ನಮ್ಮೆಲ್ಲ ಹಿರಿಯರು. ಇದರ ಉದ್ದೇಶ ಇಷ್ಟೇ, ಇನ್ನು ಮುಂದೆ ಕರ್ನಾಟಕದಲ್ಲಿ ಪರಿಶಿಷ್ಟರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು. ಶೋಷಿತರ ಬಗ್ಗೆ ಮಾತಾಡಬೇಕು ಅಂದ್ರೆ ಧ್ವನಿಯನ್ನ ಅಡಗಿಸ್ತಕ್ಕಂಥ ಕೆಲಸ ಮಾಡಬಾರ್ದು, ಅವ್ರನ್ನ ಹೀಯಾಳಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಅನ್ನೋ ಎಚ್ಚರಿಕೆ ಸಂದೇಶವನ್ನ ನಾಡು ಕೊಡಬೇಕಾಗಿದೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಜಾತಿ ಪ್ರಶ್ನೆ ಬಂದಾಗ ನಾವೆಲ್ಲ ಒಂದಾಗ್ತೀವಿ. ಈ ದೇಶದಲ್ಲಿ ಒಂಬತ್ತು ಸಾವಿರ ಚಿಲ್ಲರೆ ಜಾತಿಗಳಿವೆ. ಅದರಲ್ಲಿ ಪೌರ ಕಾರ್ಮಿಕರು ಕಷ್ಟ ಕಡೆಯಲ್ಲಿರೋರು. ಇದು ರಿವರ್ಸ್ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ಆ ಮುನಿರತ್ನಂ ನಾಯ್ಡುಗೆ ನಿಮಗೆ ಶೆಡ್ಯೂಲ್ ಕಾಸ್ಟ್ನವ್ರ ಮಹತ್ವ ಗೊತ್ತಿಲ್ಲ. ಈ ಒಂಬತ್ತು ಸಾವಿರ ಜಾತಿಗಳ ಪೈಕಿ ರಾಷ್ಟ್ರೀಯ ಮಟ್ಟದ ಜಾತಿಗಳಿರೋದು ಮೂರೇ. ಒಂದು ನಾವು, ಇನ್ನೊಂದು ಮುಸಲ್ಮಾನರು, ಇನ್ನೊಂದು ಬ್ರಾಹ್ಮಣರು.
ನಮ್ಮ ಇಡೀ ದಲಿತ ಸಮುದಾಯದವ್ರನ್ನು ನಾವೆಲ್ಲರನ್ನೂ ಕರೆದು ಒಂದು ಕಡೆ ಕುಂದಿಸ್ಬೇಕು. ಸ್ವಾಮಿಗಳು ಬಂದಿರ್ತಕ್ಕಂಥ ಸ್ವಾಗತ ಬಯಸಿ ಅವ್ರ ಕಡೆಯಿಂದ ಏನು ನಾವು ರೂಪುರೇಷೆಗಳು ಮಾಡಬೇಕಂತೇಳಿ ಸ್ವಾಮಿಗಳು ತಂದು ಒಂದು ಏರ್ಪಾಡು ಮಾಡಿದ್ದಾರೆ. ಬಟ್ ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಎಲ್ಲರೂ ನಮ್ಮ ಇರ್ತಕ್ಕಂಥ ಯುವಕ ಮಿತ್ರರು ಎಲ್ಲರೂ ಸಹಕಾರ ನೀಡಿ ಇವತ್ತು ಈ ಕಾರ್ಯಕ್ರಮ ಆಗಿದೆ. ಏನಕ್ಕೆ ಈ ಸಬ್ಜೆಕ್ಟ್ ಬಂದಿದೆಯಪ್ಪ ಅಂದರೆ, ಒಂದು ಮುನಿರತ್ನ ಸಬ್ಜೆಕ್ಟು, ಎರಡನೇದು ಮೀಸಲಾತಿ ಸಬ್ಜೆಕ್ಟ್. ಎರಡು ಸಬ್ಜೆಕ್ಟ್ ವಿಚಾರವಾಗಿ ಮಾತಾಡಬೇಕಂತ ಸ್ವಾಮಿಗಳು ನಮಗೆ ನಿಗದಿ ಮಾಡಿದ್ದರು. ಸಮಯ ಸ್ವಲ್ಪ ಅಭಾವ ಇರೋದ್ರಿಂದ ನಾಲ್ಕು ಗಂಟೆ ಬರಬೇಕಾಗಿದ್ದವರು ಆರು ಗಂಟೆ ಮೇಲೆ ಬಂದರು. ಅವ್ರು ಮಾತಾಡಿ ನಾವೆಲ್ಲ ಒಗ್ಗಟ್ಟಾದರೆ ಒಗ್ಗಟ್ಟಿನಲ್ಲಿ ಫಲ ಇದೆ. ಅದು ಪೌರ ಕಾರ್ಮಿಕರಾಗ್ಬೋದು, ಮೀಸಲಾತಿ ಆಗ್ಬೋದು, ಅವೆರಡನ್ನೂ ಒಗ್ಗಟ್ಟಾಗಿ ಇದ್ದಾಗ ಮಾತ್ರನೇ ಅದು ನಾವು ಗೆಲ್ಲಕ್ಕೆ ಸಾಧ್ಯವಾಗುತ್ತೆ ಅನ್ನೋದು ಹೇಳಿದ್ದಾರೆ. ಅವರ ಹತ್ರ ನಾವು ಫಾಲೋ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ.
ಅಸ್ಪೃಶ್ಯ ಜಾತಿಗಳನ್ನು ಯಾವುದೇ ವ್ಯಕ್ತಿ ಅದು ನೇರವಾಗಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಬಾರ್ದು. ಅಂದರೆ ಅಸ್ಪೃಶ್ಯ ಸಮುದಾಯಗಳನ್ನ ಮಾತಾಡಿದಾಗ ಅದು ಸಂವಿಧಾನ ವಿರೋಧ ಆಗ್ತದೆ. ಆ ವಿರೋಧ ಆಗುವಂಥದ್ದು ಏನು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿರ್ತಕ್ಕಂಥ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರು ಅವರು ಶಾಸಕ ಸ್ಥಾನಕ್ಕೆ ವಿಧಾನಸಭೆಯಲ್ಲಿ ಪ್ರಮಾಣ ವಚನ ಮಾಡಿದಂಥ ಸಂದರ್ಭದಲ್ಲಿ ಸಂವಿಧಾನದ ಮೇಲೆ ಮಾಡಿರ್ತಾರೆ. ಹಂಗಾಗಿ ಅವರು ಯಾವುದೋ ಒಂದು ದೂರವಾಣಿಯಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಈ ನೆಲದ ಅಸ್ಪೃಶ್ಯ ಸಮುದಾಯವನ್ನು ಒಂದು ತುಚ್ಛವಾಗಿ ಮಾತಾಡವ್ರೆ. ಮಾತಾಡಿರೋದ್ರಿಂದ ಅದನ್ನು ಖಂಡಿಸಿ ಮತ್ತು ಈ ರೀತಿ ಮುನಿರತ್ನ ಏನು ಶಾಸಕರಿದ್ದಾರೆ ಅವ್ರ ಥರ ಹಲವಾರು ಜನ ನಮಗೆ ಗೊತ್ತಿಲ್ಲದೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಪಂಚಾಯತಿಯಿಂದ ಪಾರ್ಲಿಮೆಂಟ್ ಗಂಟ ನಾಯಕರು ಮತ್ತು ಅಧಿಕಾರಿಗಳಾಗಿರ್ಬೋದು ಅಥವಾ ಮೇಲ ವರ್ಗದ ಸಮುದಾಯಗಳಾಗಿರ್ಬೋದು, ಅವರು ಯಾರನ್ನಾದ್ರೂ ಬೈಬೇಕಾದ್ರೆ ಈ ಜಾತಿಗಳನ್ನ ಹೆಸರು ಹಿಡಿದು ಬೈಯೋ ಅಂತ ಒಂದು ಇಟ್ಕೊಂಡಿರ್ತಾರೆ.
ಕಾನೂನು ನಮಗೆ ಬೆನ್ನೆಲುಬಾಗಿ ನಿಂತಿರುವಾಗ ಅವ್ರು ಬಂದು ಹೇಳ್ತಾರೆ ಏನೋ ಒಂದು ಈ ರೀತಿ ನಮ್ಮ ಜನಾಂಗನ ಬೈದವರು, ನಮಗೆ ರೋಷ ಇರುತ್ತೆ. ಆ ರೀತಿ ಬಂದಿದ್ದಾರೆ, ಅದು ಸರಿ ತಪ್ಪು. ಅದು ಆಮೇಲೆ ನಮ್ಮ ಗುರಿ ಏನು? ಪೌರ ಕಾರ್ಮಿಕರನ್ನ ರೆಗ್ಯುಲರೈಸ್ ಮಾಡೋದು. ಒಂದು ಹೇಳ್ತೀನಿ ನೋಡಿ, ಎಲ್ಲರೂ ನಿನ್ನೆ ಮೀಟಿಂಗ್ ನಿನ್ನೆ ಇತ್ತು, ಅಲ್ಲಿ ನೀವು ಬಂದಿದ್ರೆ ಇಲ್ವೋ ನನಗೆ ಗೊತ್ತಿಲ್ಲ. ಎಲ್ಲರೂ ಆಶ್ವಾಸನೆ ಕೊಟ್ಬಿಟ್ರು, ಒಂದನೇ ತಾರೀಕು ಮೂವತ್ತನೇ ತಾರೀಕು ಅಲೌನ್ಸ್ ಮಾಡ್ತಾರೆ ಅಂತ.